ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಖೇಡಗಿ ಗ್ರಾಮದ ಹಣೆ ಬರಹ, ಅಧಿಕಾರಿಗಳ ವಿರುದ್ಧವೇ ಧಿಕ್ಕಾರದ ಸುರಿಮಳೆ. ಯಾಕೆ ಹೀಗಾಯಿತು? ಏತಕ್ಕಾಗಿ ಈ ಧಿಕ್ಕಾರ? ಮುಂದೇನಾಯಿತು ತಿಳಿಯಬೇಕೇ ವೀಕ್ಷಕರೇ? ಹಾಗಾದರೆ ಕೇಳಿ. ಭುಯ್ಯಾರ್ ಗ್ರಾಮದಿಂದ ರೈತ ಸಂಘದ ನೂರಾರು ರೈತರು ಸೇರಿಕೊಂಡು ಎತ್ತಿನ ಗಾಡಿಯನ್ನು ಕಟ್ಟಿಕೊಂಡು ಧಿಕ್ಕಾರದ ಘೋಷಣೆಯೊಂದಿಗೆ ಖೇಡಗಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದರು. ಬೇಡಿಕೆಗಳು ಏನೇನು ಅನ್ನುತ್ತೀರಾ? ಭುಯ್ಯಾರದಿಂದ ಹೊರಡುವ ರಸ್ತೆಗಳಾದ ಸಾತಲ್ಗಾಂವ್ ರಸ್ತೆ, ಲಾಳಸಂಗಿ ರಸ್ತೆ ಮತ್ತು ನಾಗರಹಳ್ಳಿ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿವೆ. ಆ ಊರಿಗೆ ಹೋಗಬೇಕಾದರೆ ಜೀವ ಕೈಯಲ್ಲಿ ಹಿಡಿದುಕೊಂಡು ಹೋಗಬೇಕು. ಯಾರು ಎಲ್ಲಿ ಬಿದ್ದು ಹಾದಿಯ ಹೆಣವಾಗುತ್ತಾರೋ ಆ ದೇವರಿಗೇ ಗೊತ್ತು. ಇದರಿಂದ ಒಂದು ಸಲ PDOರವರಿಗೆ ಬುಯ್ಯಾರದ ಚವಡಿ ಕಟ್ಟೆಯ ಮೇಲೆ ಕೂಡಿಸಿ ಈ ವಿಷಯ ಕುರಿತು ಮನವರಿಕೆ ಮಾಡಿಕೊಟ್ಟು ಖುದ್ದಾಗಿ PDOರವರನ್ನು ಕರೆದುಕೊಂಡು ರಸ್ತೆಗಳನ್ನು ತೋರಿಸಿದರು. ಒಂದು ವಾರ ಅವಕಾಶ ಕೊಡಿ, ರಸ್ತೆ ರಿಪೇರಿ ಮಾಡಿಕೊಡುವುದಾಗಿ ಹೇಳಿ ಊಸರ ಒಳ್ಳೆಯಂತೆ ಬಣ್ಣ ಬದಲಾಯಿಸಿ ಅಲ್ಲಿಂದ ಜಾರಿಕೊಂಡರು. ಮುಂದೆ ಸ್ವಲ್ಪ ದಿನ ಕಳೆದ ಮೇಲೆ ಅಧ್ಯಕ್ಷರಿಗೆ ಹೇಳಿದ್ದೇನೆ, ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಹೇಳಿದ್ದೇನೆ, ಅವರಿಗೆ ಹೇಳಿದ್ದೇನೆ, ಇವರಿಗೆ ಹೇಳಿದ್ದೇನೆ ಅಂತ ಸುಳ್ಳು ಹೇಳುವುದರಲ್ಲಿ ಪಕ್ಕಾ ತರಬೇತಿ ಪಡೆದುಕೊಂಡಿದ್ದಾರೆ. ಕೊನೆಯದಾಗಿ ಕೇಳಿದರೆ ಪಂಚಾಯಿತಿಯಲ್ಲಿ ಅನುದಾನ ಇಲ್ಲ ಅಂತ ಸಬೂಬ ಹೇಳಿ ಜಾರಿಕೊಳ್ಳುತ್ತಿದ್ದಾರೆ. ಇನ್ನೂ ಒಂದು ವಾರದಲ್ಲಿ ಫ್ಯಾಕ್ಟ್ರಿಗೆ ರೈತರು ತಾವು ಬೆಳೆದ ಕಬ್ಬು ಕಳುಹಿಸಬೇಕು. ಆ ದಾರಿಯಲ್ಲಿ ಮನುಷ್ಯರಿಗೆ ಹೋಗಲು ಸಾಧ್ಯವಿಲ್ಲ ಎಂದಾಗ ಟ್ರ್ಯಾಕ್ಟರ್ ಅದು ಹೇಗೆ ಹೋಗುತ್ತದೆ? ವೀಕ್ಷಕರೇ, ನೀವೇ ವಿಚಾರಿಸಬೇಕು. ಮನುಷ್ಯನ ನಡೆಯುತ್ತಾ ಹೋಗಲು ಬರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಟ್ರ್ಯಾಕ್ಟರ್ ಆ ತೋಟಗಳಿಗೆ ಹೋಗಿ ಕಬ್ಬು ಹೇರಿಕೊಂಡು ಹೊರಬರಲು ಅದು ಹೇಗೆ ಸಾಧ್ಯ? ಸಾಧ್ಯವಿಲ್ಲವೆಂದು ರೈತರು ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ದಾರೆ ಎಂದು ರೈತ ಸಂಘದ ಅಧ್ಯಕ್ಷರಾದ ಗಂಗಾಧರ್ ವಾಲೇಕರ್ ಇವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಹೀಗೆ ತುರ್ತಾಗಿ 6 ಲಕ್ಷ ರೂಪಾಯಿ ಗರಸು ಹೊಡೆಸಿ ರಸ್ತೆ ರಿಪೇರಿ ಮಾಡಿಕೊಡುವುದಾಗಿ EO ಅವರು ಒಪ್ಪಿಕೊಂಡಿದ್ದಾರೆ. ಜಿಲ್ಲಾ ಪಂಚಾಯಿತಿಯಿಂದ ಪ್ರತಿ ರಸ್ತೆಗೆ 25 ಲಕ್ಷ ರೂಪಾಯಿ ಮಂಜೂರಾಗಿದೆ. ಆದ್ದರಿಂದ ಮುಂಬರುವ ಸ್ವಲ್ಪ ದಿನಗಳಲ್ಲಿ ರಸ್ತೆ ಸುಧಾರಣೆ ಆಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೈತರೊಂದಿಗೆ ಸಮಜಾಯಿಸಿ ಈ ಒಂದು ಘಟನೆಯ ಕುರಿತು ಮಾತನಾಡುತ್ತಾ ಎಲ್ಲ ರೈತರೊಂದಿಗೆ ಸಮಾಧಾನ ತಿಳಿಸಿ ಅವರ ಒಂದು ಪ್ರತಿಭಟನೆಯನ್ನು ಹಿಂತೆಗೆದುಕೊಳ್ಳಲು EO ಅವರು ಯಶಸ್ವಿಯಾಗಿದ್ದಾರೆ. ಹಾಗಾದರೆ ವೀಕ್ಷಕರೇ, ಮುಂದೆ ಇನ್ನು ಸ್ವಲ್ಪ ದಿನಗಳ ಕಳೆದ ನಂತರ ಈ ಮೂರು ರಸ್ತೆಗಳು ಸುಧಾರಣೆ ಆಗುತ್ತವೆಯೋ ಅಥವಾ ಇದು ಮಾತ್ರ ನೆಪಕ್ಕೆ ಆಗುತ್ತದೆಯೋ ಎಂಬುದನ್ನು ನಾವು ನೀವೆಲ್ಲರೂ ಅಲ್ಲಿಯವರೆಗೂ ಕಾಯ್ದು ನೋಡಬೇಕು.
ಹಾಗಾದರೆ ಇಂದು ಖೇಡಗಿಯ ಗ್ರಾಮ ಪಂಚಾಯಿತಿ ಮುಂದೆ ಏನೇನು ಘಟನೆಗಳು ನಡೆದಿವೆ, ಹಾಗಾದರೆ ಯಾರು ಯಾರು ಏನು ಏನು ಮಾತನಾಡಿದ್ದಾರೆ ಅನ್ನುವಂಥ ಸಂಪೂರ್ಣವಾದ ಮಾಹಿತಿ, ಅಂದರೆ ಪಿನ್ ಟು ಪಿನ್ ಮಾಹಿತಿ ವೀಕ್ಷಕರಿಗಾಗಿ ಒದಗಿಸಿಕೊಡ್ತಾ ಇದ್ದೀವಿ. ದಯವಿಟ್ಟು ವೀಕ್ಷಕರೇ, ಈ ಒಂದು ದೃಶ್ಯಾವಳಿಗಳನ್ನು ನೋಡಿಕೊಂಡು ಖೇಡಗಿ ಗ್ರಾಮ ಪಂಚಾಯಿತಿಯ ಒಂದು ಹಣೆ ಬರಹ ಎಲ್ಲಿಗೆ ಬಂದು ಮುಟ್ಟಿದೆ ತಾವು ನೋಡಿ ಅರ್ಥ ಮಾಡಿಕೊಳ್ಳಿ. ಜೊತೆಗೆ ಅಧಿಕಾರಿಗಳು ಯಾವ ರೀತಿಯಾಗಿ ಇದರ ವಿರುದ್ಧ ಎಚ್ಚೆತ್ತುಕೊಂಡು ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ, ಅಲ್ಲಿಯವರೆಗೂ ನಾವು ನೀವೆಲ್ಲರೂ ಕಾದು ನೋಡಬೇಕಾಗುತ್ತದೆ. ಬನ್ನಿ, ಹಾಗಾದರೆ ರೈತರು ಏನು ಏನು ಮಾತನಾಡಿದ್ದಾರೆ ನಾವು ನೀವು ಕೂಡಿ ಕೇಳೋಣ. ಬನ್ನಿ ನಮ್ಮೊಂದಿಗೆ.
ಗಾಡಿ ತಗೊಂಡು ನಾವೆಲ್ಲ ಬಂದು EO ಸರ್ಗೆ, PDO ಸರ್ಗೆ ಎಲ್ಲ ಫೋನ್ ಹಚ್ಚಲಾಗಿ EO ಅವರು ಮೀಟಿಂಗ್ ಆರಾಗನಾಗ ಅಂತ ಹೇಳ್ತಾರ, PDO ಅವರು not reachable ಮಾಡ್ಕೊಂಡ್ ಕೂತಾರ. 15ನೇ ಹಣಕಾಸೊಳಗೆ 2 ಕೋಟಿ 80 ಲಕ್ಷ ರೂಪಾಯಿ ಬಿಲ್ ಹಗರಣ ಮಾಡಿ, ಆಮೇಲೆ ಈಗ ಬಾಕಿ ಇರುವ ಹಣ 28 ಲಕ್ಷ ಇದ್ರು ನಮ್ಮ ಮೂರು ಹಾದಿಗೆ ಬರೇ ಎರಡೆರಡು ಲಕ್ಷ ರೂಪಾಯಿ ಗರ್ ಸಾಕಂದ್ರು ಸನ ಯಾರು ದಾದ ತಗೊಳ್ಳಲಾಗ್ಯಾರ. ಇಷ್ಟೆಲ್ಲ ನಮ್ಮ ರೈತರದ್ದು ಈಗ ಕಬ್ಬಿನ ಫ್ಯಾಕ್ಟ್ರಿ ಚಾಲು ಆದ್ರ ನಮ್ಮ ಪರಿಸ್ಥಿತಿ ಏನನ್ನೋದು ಅರ್ಥ ಮಾಡ್ಕೊಳ್ಳಲಾಗ್ಯಾರ. ಇಲ್ಲಿ ಯಾರು ಬರ್ಲಿಕ್ಕೂ ಇಲ್ಲ, ಇದ್ರ ನಮ್ಮ ಬಗ್ಗೆ ಕೇಳಕ್ಕೂ ಇಲ್ಲ. ಇದೇ ತರ ಆದ್ರೆ ಈ ಜಾಗನಂದ ನಾವು ಎದ್ದು ಹೋಗಲ್ಲ. ನಮ್ಗೆ ನ್ಯಾಯ ಸಿಗುವವರೆಗೂ ಈ ಜಾಗದಿಂದ ನಾವು ಕದಲಲ್ಲ. ತಾವೆಲ್ಲ ನೋಡ್ಲಿಕತ್ತೀರಿ, ಇಷ್ಟ ಐದಾರು ಗಾಡಿ ಇಟ್ಟೆಲ್ಲ ದೋನ್ಶೆ ಮಂದಿ ಇದ್ರು ಎಲ್ಲ ಒಂದು ರಾಜಕೀಯ ಇದು ಮಾಡ್ಕೊಂಡು ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ ಇದಕ್ಕ. ದಯವಿಟ್ಟು ಇದೆಲ್ಲ ನೋಡ್ರಿ, ನಮ್ಮಲ್ಲಿ ಎಲ್ಲಾ ದಾಖಲಾತಿಗಳು ಸಹ ನಾವ 28 ಲಕ್ಷ ರೂಪಾಯಿ ಈ ಸದ್ ಪಂಚಾಯತ್ ಒಳಗೆ ಬ್ಯಾಲೆನ್ಸ್ ಅದ. ಬರೀ 5 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಮೂರು ಹಾದಿ ನಾವು ಮಾಡ್ಕೋತೇವು. ಗರ್ಸ್ ಹಾಕೊಂಡು ಟೆಂಪ್ರರಿ ಮಾಡ್ಕೊಂಡು ನಾವು ಕಬ್ಬಿನ ಗಾಡಿ ಹೊಲಕ್ಕೆ ವ್ಯವಸ್ಥೆ ಮಾಡ್ಕೋತೇವೆ ಅಂದ್ರೂ ಸನ ಯಾರು ಒಂದು ಇದು ಮಾಡಲಾಗ್ಯಾರ. ಈ ಬರುವವರೆಗೂ ನಾವು ಇಲ್ಲಿ ಈ ಜಾಗ ಬಿಟ್ಟು ಕದಲಲ್ಲ ಅಂತ ತಮ್ಗೆ ನಾವು ತಿಳಿಸ್ತೀನಿ. ಧನ್ಯವಾದಗಳು. ಹಾ ಕಾಕಾ, ಸ್ಟಾರ್ಟ್ ಮಾತಾಡು.
ನೋಡ್ರಪ್ಪ, ರೈತರದು ಸಮಸ್ಯೆ ಭಾಳ ಅದ. ಈಗ ನಾಳೆಗೆ ಹೊತ್ತು ನೋಡ್ರಿ ಕಬ್ಬು ಹೋಗ್ತದ. ಈಗ ದನ ಕರಿಗೆ ಒಂದು ನಾವು ಹೋಗಿ ಎತ್ತ ಗಾಡಿ ತೊಗೊಂಡು ಹೋಗೋದಿಟ್ಟು ಮೇವು ತರ್ಬೇಕಂದ್ರೆ ಸ್ವತಂತ್ರ ಇಲ್ಲಾರಂತ ಹಾದಿ ಹಾಕುತ್ತದ. ಒಂದು 100 ಸಲ ಆಯ್ತು ಮನವಿ ಕೊಟ್ಟು, MLA ಕೊಟ್ಟೆವು, ಮೂರು ಸಲ ಕೊಟ್ಟಿದ್ದೆವು. MLAನು ಏನು ಕಸ ಬಿಟ್ಟೆವು ಅದನ್ನ. ಮೊನ್ನ ವಿಧಾನಸಭಾ ಅದಕ್ಕೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಮತ್ತ ಇವ ಬಂದಿದ್ರು CT Ravi ಅವ್ರ ಕೈಯಾಗ ಕೊಟ್ರ MLA ಕೂಡ ಬಂದ್ರು, ತೆಳಗಿಡ ಕೈ ಹಿಡ್ಕೊಂಡು ಹೋಗಿ ಅವ್ರ ಒಯ್ದಲ್ಲಿ ಹೋಗ್ತಾರ ಕೂನಿಲ್ಲ. ಇಲ್ಲಿ ವಿಜಯಪುರದಾಗ ಇಂಡಿ ಇದ್ದಂದ ಒಟ್ಟು ತಹಸೀಲ್ದಾರ, DC, AC ಎಲ್ಲರಿಗೂ ಒಟ್ಟು ಮಂದಿಗೆ ಹೋಗಿ ಒಂದು 100 ಸಲ ಕೈ ಕಾಲು ಹಿಡಿದಿದ್ದೆವು. ಯಾರಿಗೂ ಕೈ ಜೋಡ್ತೇವೆ, ನೋಡ್ರಪ್ಪ, ಇದೊಂದು ಇಂಥ ಕೆಲಸದ ಗೋರ್ಮೆಂಟ್ ಬಂದದ್ದು ಅರ್ಧ ತಿಂದು ಅರ್ಧಾರೆ ಮಾಡಿ ಒಂದಾರು ಹೋಗಪ್ಲೆ ಬರಪ್ಲೆ ಮಾಡಿ ಅಂತ ಹೇಳಿದೆವು. ಯಾರು ಒಬ್ರು ಇಲ್ಲ. ನೀವು ಅಲ್ಲಿ ಹೋಗಿರಿ ಅವ್ರ ಕೈಲಿ ಮಾಡ್ಕೋರಿ, ಇಲ್ಲಿ ಹೋಗಿರಿ ಇವ್ರ ಕೈಲಿ ಮಾಡ್ಕೋರಿ, ಏನ್ ಮಾಡ್ಕೋತೀರಿ ಮಾಡ್ಕೋರಿ ನೀವು.
ಈಗ ಫ್ಯಾಕ್ಟ್ರಿ ಎಂದ ಚಾಲು ಆತವ್ರಿ ಫ್ಯಾಕ್ಟ್ರಿ?
ಅಧಿಕಾರಿಗಳು ಮಾತಾಡಕತ್ತಾರ.
ಫ್ಯಾಕ್ಟ್ರಿ ಎಂದ ಚಾಲು ಆತಾವ ಈಗ?
ಫ್ಯಾಕ್ಟ್ರಿನ 27ಕ್ಕ.
1ನೇ ತಾರೀಕು ಅಂತ ಚಾಲೂ ಆತವ. ಈಗ ಇನ್ನೂ ಆದ್ರ ನಾವು ಮೆಡ್ಗಿ ಮ್ಯಾಲ ಹೊರಗೆ ಮತ್ತೊಂದು ಸೀಮಿಗೆ ಹೋಗ್ಬೇಕಾದ್ರ ಮನುಷ್ಯ ಹೋಗ್ಲಾರ್ದಂಗ ಹಾದಿಗಳವ.
ಈಗ ಪಂಚಾಯತಿ ಒಳಗ ಯಾರ್ಯಾರು ಕಾರ್ಯಾಲಯದೊಳಗ ಯಾರ್ಯಾರ ಯಾರ ಕಾರ್ಯಾಲಯ ಬಾಗಲ್ ಹಾಕದ ಮತ್ತು ಇಲ್ಲಿ ಯಾರ್ಯಾರ ಯಾರು ನಿಮ್ಗೆ ಸ್ಪಂದನೆ ಮಾಡಿದ್ರು?
ಖಾಡ್ಗಿ, ಭುಯ್ಯಾರ, ನಾಗರಹೊಳಿ ಪಂಚಾಯತಿ ಒಟ್ಟು ಮಂದಿ ಮೆಂಬರ್ಗಳು 7-8 ಮಂದಿ ಮೆಂಬರ್. ಭುಯ್ಯಾರದಾಗ 9 ಮಂದಿ ಅರ, ಇಲ್ಲಿ ಖ್ಯಾಡಿಗೆ 9 ಮಂದಿ ಅರ, ನಾಗರಹೊಳಿಗೆ ಇಬ್ಬರ. ಇಟ್ಟು ಮಂದಿ ಮೆಂಬರ್ಗಳು ಒಬ್ರು ಒಂದು ಕಿವಿಲಿ ಇಂತ ಆಯ್ದನ ಏನಾರ ಒಬ್ರು ಕೇಳಲ್ಲ. ಕೇಳಿದ್ರೆ ಒಬ್ರು ನಮ್ಗೆ ಕುನ್ ನಿಮ್ಗೆ ಕುನಿಲ್ಲ ತರ. ವಿಡಿಯೋ ಅಂತೂ ಬಾಕ್ಲ ಹಾಕಿ ನಾವು ಎಂದು ಬರ್ತೇವೆ ಅಂತ ಒಂದು ದಿನ ಬಂದಿಲ್ಲ. ನಮ್ಗೆ ಊರಾಗ ಬಂದು ಕಿಸಿದ್ರೆ ವಾಟ್ಸಪ್ ಮಾಡ್ತೀನಿ, ನಿಮ್ಗೆಲ್ಲ ನಾನು ಸಹಕಾರ ಮಾಡ್ತೀನಿ ರೀ, ನಾ ಮಾಡಿಸ್ಕೊಡ್ತೀನಿ ಅಂದವ. ಇನ್ನೂವರೆಗೇನು 1 ರೂಪಾಯಿ ಕೆಲಸ ಮಾಡಿಲ್ಲ, ಒಬ್ರು ಮಾಡಲ್ಲ ಅಧಿಕಾರಿಗಳು.
ಈ 15 ದಿನದ ಹಿಂದ ವಾರ್ಡ್ ಸಭಾ ಮತ್ತು ಗ್ರಾಮ ಸಭಾ PDO ಮಾಡ್ತೀನಿ ಅಂತ ಹೇಳಿದ್ದ.
ಮಾಡ್ತಂತ ಹೇಳಿ ಊರಾಗ ಬಂದು ಕಟ್ಟಿ ಮೇಲೆ ಒಟ್ಟು ಮಂದಿ ಒಳಗೆ ಇದು ವಿಶ್ವಾಸ ಕೊಟ್ಟು 4 ರಟ್ಟಿ ಹೇಳ್ತೀನಿ ಅಂತ ಹೇಳಿ ಮಾಜಿ ಚೇರ್ಮನ್ ಬಾಬು ಚಿಕ್ಕಮಗಳೂರ ಅವನಿಗೆ ಫೋನಿಗೆ ಹಚ್ಚಿ ಹೇಳ್ತೀನಿ, ನಾಳೆಗೆ ಎಟ್ಟೊತ್ತಿದ್ರ ನಾ 2 ದಿನದಾಗ ಮಾಡ್ತೀನಿ ಅಂತ ಹೇಳ್ದವ. ಅದೇ ಬಾಬು ಚೇರ್ಮನ್ ಇಲ್ಲೇನ, ಮತ್ತ ಅವ ಎಲ್ಲೇನ ಪೀಡೋನು ತಪಸ್ಸಿಲ್ಲ. ಮತ್ತ ಎಂದೂನು ಜೀವನದಾಗ ನಮ್ಮ ಊರಿಗೂ ಬಂದಿಲ್ಲ. ಅದು ಹ್ಯಾಂಗ ನೋಡಿಲ್ಲ.
ಈಗ ಈ
ಬರ್ತಾನ ನಾವು ಬಾಬು ಚೇರ್ಮನ್ ಮುಂದ, ಬಾಬು ಚೇರ್ಮನ್ ಇಲ್ಲಿ ಏನು ಮಾತಾಡು.
ಈಗ PDO
ನಾಲ್ಕಕ್ಕೆ ಹೇಳ್ತಾನಿದ್ದ ಅವತ್ತು ನಿಮ್ಗ ಸಭಾ ಮಾಡ್ಬೇಕಾರ.
PDO ಇದರ ಬದ್ದಲ್ಲ ಫೋನ್ ಹಚ್ಚಿದ್ರಿ, ಏನ್ ನಿಮ್ಗೇನು ಹೇಳಾರ ಕೇಳಾರ PDO?
PDO phone ಹಚ್ಚಿದ್ರ ಅವನಿಗೆ ಒಟ್ಟೆ ಹೊಳ್ಳಿ ಫೋನ್ ಎತ್ತಿಲ್ಲತ್ತ ಮಾಜಿ ಚೇರ್ಮನ್ಗ.
ಹಾ ರೀ.
ಮಾಜಿ ಚೇರ್ಮನ್ ಬಂದು ಕೇಳಿದ್ರ 4 ಹಸ್ತ ಅಂದವ. ಹಿಂದಿನವರೆಗೆ ನಾ ಫೋನ್ ಎತ್ತಿಲ್ಲ, ಫೋನ್ ಬರಲಿ. ಈ ಮಂದಿ ಬಂದಿಲ್ಲಿ ಪಂಚಾಯತಿ ಮುಂದೆ ನಿಂತು ಕೇಳಿದ್ರ ಹೊಯ್ಕೊಂಡ್ರೆ ಯಾರು ದಿಕ್ಕಿಲ್ಲ, ಒಂದ್ ನೀರಿಲ್ಲ, ಒಂದ್ ಏನೂ ಇಲ್ಲ, ಎತ್ಕೊಳ್ಳಿ ಮೇವು ಇಲ್ಲ. ಮುಂದೆ ಹಿಡಿದು ಬಂದು ಕೂತಿದೆ, ಬಾಕಲಾಕತ್ ಬಾಕಲಾಕ್ಯಾರ. ರೈತರ ಪರಿಸ್ಥಿತಿ ಎಲ್ಲಿಗೆ ಹೋಗಿ ಮುಟ್ಟ್ಯದಲ್ಲ ಅಂತದ್ ಒಂದ್ ಜರ ಅಂತ ಕಾರಣದಿಂದ ನೀವು ಒಂದ್ ಜರ ತಿಳ್ಕೊಂಡಿದ್ರ ನೋಡಿ ಜಾಗ್ರತ್ರ ರೀ.
ಓಕೆ, ಧನ್ಯವಾದಗಳು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನ್ಯಾಯ ಬೇಕು. ನಾ ಹೇಳದಲ್ಲ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭ್ರಷ್ಟ PDO ಅಧಿಕಾರಿಗೆ, ಭ್ರಷ್ಟ PDO ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಏ ಗುರು, ಏ ಗುರು, ಫೈನಲ್ ಮಾಡ್ಕೋ, ಗರ್ಸಿನ ಗಾಡಿ ಚಾಲು ಅದ ಒಂದು ಹೇಳ್ತೀನಿ. ಇಲ್ಲಿ ಯಾರು ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ.
ಎಲ್ಲ ರೈತರು ಚೂಡ ತರಿಸಿದ ಚೂಡ ತಿನ್ನುವರೆ ಪೀಡ ಬರತ್ತನ. ನಾವು ಖೇಡಗಿ ಪಂಚಾಯತಿಯಿಂದ ಒಂದು ಯುವರಿಗೆ ಒಂದು 10 ಸಲ ಮನವಿ ಕೊಟ್ಟಿದ್ದೆವು, CS ಮನವಿ ಕೊಟ್ಟಿದ್ದೆವು, ತಹಸೀಲ್ದಾರ್ ಮನವಿ ಕೊಟ್ಟಿದ್ದೆವು, ಎಲ್ಲರಿಗೆ ಮನವಿ ಕೊಟ್ರು ಹೊಟ್ಟೆ ರೈತರು ಅಂದ್ರೆ ಅವರಿಗೆ ಕಾಲ್ ಕಸವಾಯಿ ತಿಳ್ಕೊಂಡ್ರ ಇವ್ರು ಹೊಟ್ಟೆ ಹೊಟ್ಟಿಗೆ ಅನ್ನ ಅನ್ನ ತಿನ್ನಲ್ಲ, ಅನ್ನ ಬಿಟ್ಟು ಮತ್ತೊಂದು ತಿಂತಾರ. ಇವರಿಗೆ ಪಕ್ಕಾ ಕಲ್ಸಂಗಿದ್ರ ಪಕ್ಕಾ ಬುದ್ಧಿ ಕಲಿಸ್ಬೇಕು. ಈಗ ಮೂರು ಊರು ಜನ ಕಲ್ತದ, ಈಗ BR Nagarahalli, ಖೇಡಗಿ ಇಟ್ಟು ಜನ ಕಲ್ತು ಫೋನ್ ಹಚ್ಚಿ ಹೇಳಿದ್ರು ಇವ್ರಿಗೆ DC ಆಫೀಸ್ಲೇ ಫೋನ್ ಬರತ್ತನ, ಇವ್ರು ಯಾರು ಒಬ್ರು ಎದ್ದು ಬರಲ್ಲ. ಇವರು ಎಷ್ಟು ಗುಂಡಾಗಿರಿ ಮಾಡ್ಲಕತ್ತಿರ್ಬೇಕು, ಇಲ್ಲಿ ಎಷ್ಟು ಇವರು ದೌರ್ಜನ್ಯದಿಂದ ಕೆಲಸ ಮಾಡ್ಲಕತ್ತಿರ್ಬೇಕು. ಎಷ್ಟು ರೈತರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆವು. ನಮ್ಮ ಗ್ರಾಮಸ್ಥ ಹಿರಿಯರು ಗಂಗಾಧರ್ ತಳವಾರಣ್ಣವ್ರು ಇವರಿಗೆ ಕ್ಷಮೆ ಕೇಳ್ಯಾರ, ಕೈ ಮುಗಿದು ಹೇಳ್ಯಾರ, ನೋಡ್ರಪ್ಪ ಡೆಲಿವರಿ ಪೇಷಂಟ್ ಹೈರಾಣವ, ಇವ್ರು ಹೊಟ್ಟೆ IO ಬಲ್ಲಿ ಯಾಕೆ ಹೋದ್ರಿ, CS ಬಲ್ಲಿ ಯಾಕೆ ಹೋದ್ರಿ, ಇವರು ಅವ್ರ ಕವರೇ ದೇವ್ರ ತಿಳ್ಕೊಂಡ್ರ. ಇವ್ರಿಗೆ ದೇವ್ರುಗಳದು ತಲೆ ಕಾಲಿಟ್ಟು ಸೊಕ್ಕ ಮುರಿತೇವು, ಎಷ್ಟೊತ್ತಿದ್ರು ಮುರಿದೇ ಮುರಿತೇವು, ಹೊಟ್ಟೆ ಬಿಡಲ್ಲ. ಇವ್ರೆಲ್ಲರ ಗುಂಡಾಗಿರಿ ಮಾಡೋದು, ಇಲ್ಲಿ ಧಮಕಿ ಹಾಕೋದು ಹೊಟ್ಟೆ ನಡೆಯಲ್ಲ. ನೋಡತ್ತ ನೋಡಿದೆವು, ಎತ್ತ ಕತ್ತಿ ಒಟ್ಟು ತಂದಿದ್ದೇವು ನಾವು, ಇಲ್ಲಿ ಹೊಟ್ಟೆ ಬಿಟ್ಟು ಹೋಗಲ್ಲ, ನಮ್ ಕೆಲಸ ಆಗತ್ತನ. ಇದಕ್ಕೆ ನಾವು ಎಲ್ಲಾ ಊರನ್ನೋರು ಏನು ಮೂರು ಊರನ್ನೋರು ಗಟ್ಟಿಯಾಗಿ ನಿಂತಿದ್ದೇವೆ. ಈ ಸಲ ಒಂದು ಕೆಲಸ ಆಗ್ಬೇಕು ಒಂದು, ಇಲ್ಲ ಇವ್ರೆಲ್ಲರೂ ಕಿತ್ಕೊಂಡ್ರೆ ಹೋಗ್ಬೇಕು ಒಂದು ಇಟ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು. ತಾವಿಲ್ಲಿ ವೀಕ್ಷಣೆ ಮಾಡುತ್ತಿದ್ದೀರಿ, ಎತ್ತ ಗಾಡಿ ತಗೊಂಡು ನಾವೆಲ್ಲ ಬಂದು EO ಸರ್ಗೆ, PDO ಸರ್ಗೆ ಎಲ್ಲ ಫೋನ್ ಹಚ್ಚಲಾಗಿ EO ಅವರು ಮೀಟಿಂಗ್ ಆರಾಗನಾಗ ಅಂತ ಹೇಳ್ತಾರ, PDO ಅವರು not reachable ಮಾಡ್ಕೊಂಡ್ ಕೂತಾರ. 15ನೇ ಹಣಕಾಸೊಳಗೆ 2 ಕೋಟಿ 80 ಲಕ್ಷ ರೂಪಾಯಿ ಬಿಲ್ ಹಗರಣ ಮಾಡಿ, ಆಮೇಲೆ ಈಗ ಬಾಕಿ ಇರುವ ಹಣ 28 ಲಕ್ಷ ಇದ್ರು ನಮ್ಮ ಮೂರು ಹಾದಿಗೆ ಬರೇ ಎರಡೆರಡು ಲಕ್ಷ ರೂಪಾಯಿ ಗರ್ಸ್ ಹಾಕಂದ್ರು ಸನ ಯಾರು ದಾದ ತಗೊಳ್ಳಲಾಗ್ಯಾರ. ಇಷ್ಟೆಲ್ಲ ನಮ್ಮ ರೈತರದ್ದು ಈಗ ಕಬ್ಬಿನ ಫ್ಯಾಕ್ಟ್ರಿ ಚಾಲು ಆದ್ರ ನಮ್ಮ ಪರಿಸ್ಥಿತಿ ಏನನ್ನೋದು ಅರ್ಥ ಮಾಡ್ಕೊಳ್ಳಲಾಗ್ಯಾರ. ಇಲ್ಲಿ ಯಾರು ಬರ್ಲಿಕ್ಕೂ ಇಲ್ಲ, ಇದ್ರ ನಮ್ಮ ಬಗ್ಗೆ ಕೇಳಕ್ಕೂ ಇಲ್ಲ. ಇದೇ ತರ ಆದ್ರೆ ಈ ಜಾಗನಂದ ನಾವು ಎದ್ದು ಹೋಗಲ್ಲ. ನಮ್ಗೆ ನ್ಯಾಯ ಸಿಗುವವರೆಗೂ ಈ ಜಾಗದಿಂದ ನಾವು ಕದಲಲ್ಲ. ತಾವೆಲ್ಲ ನೋಡ್ಲಿಕತ್ತೀರಿ, ಇಷ್ಟ ಐದಾರು ಗಾಡಿ ಇಟ್ಟೆಲ್ಲ ದೋನ್ಸೆ ಮಂದಿ ಇದ್ರು ಎಲ್ಲ ಒಂದು ರಾಜಕೀಯ ಇದು ಮಾಡ್ಕೊಂಡು ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ ಇದಕ್ಕ. ದಯವಿಟ್ಟು ಇದೆಲ್ಲ ನೋಡ್ರಿ, ನಮ್ಮಲ್ಲಿ ಎಲ್ಲಾ ದಾಖಲಾತಿಗಳು ಸಹ ನಾವ 28 ಲಕ್ಷ ರೂಪಾಯಿ ಈ ಸದ್ ಪಂಚಾಯತ್ ಒಳಗೆ ಬ್ಯಾಲೆನ್ಸ್ ಅದ. ಬರೀ 5 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಮೂರು ಹಾದಿ ನಾವು ಮಾಡ್ಕೋತೇವು. ಗರ್ಸ್ ಹಾಕೊಂಡು ಟೆಂಪ್ರರಿ ಮಾಡ್ಕೊಂಡು ನಾವು ಕಬ್ಬಿನ ಗಾಡಿ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ಕೋತೇವೆ ಅಂದ್ರೂ ಸಹ ಯಾರು ಒಂದು ಇದು ಮಾಡಲಾಗ್ಯಾರ. ಈ ಬರುವವರೆಗೂ ನಾವು ಇಲ್ಲಿ ಈ ಜಾಗ ಬಿಟ್ಟು ಕದಲಲ್ಲ ಅಂತ ತಮ್ಗೆ ನಾ ತಿಳಿಸ್ತೀನಿ. ಧನ್ಯವಾದಗಳು. ಹಾ ಕಾಕಾ, ಸ್ಟಾರ್ಟ್ ಮಾತಾಡು.
ನೋಡ್ರಪ್ಪ, ರೈತರದು ಸಮಸ್ಯೆ ಭಾಳ ಅದ. ಈಗ ನಾಳೆಗೆ ಹೊತ್ತೊಂಡ್ರೆ ಕಬ್ಬು ಹೋಗ್ತದ. ಈಗ ದನ ಕರಿಗೆ ಒಂದು ನಾವು ಹೋಗಿ ಎತ್ತ ಗಾಡಿ ತೊಗೊಂಡು ಹೋಗಿ ಒಂದಿಟ್ಟು ಮೇವು ತರ್ಬೇಕಂದ್ರೆ ಸ್ವತಂತ್ರ ಇಲ್ಲ ಅಂತ ಹಾದಿ ಹಾಕುತ್ತದ. ಒಂದು 100 ಸಲ ಆಯ್ತು ಮನವಿ ಕೊಟ್ಟು, MLA ಕೊಟ್ಟೆವು, ಮೂರು ಸಲ ಕೊಟ್ಟಿದ್ದೆವು. MLAನು ಏನು ಕಸದ ಬಿಟ್ಟೆ ಹೋಗೋಣ. ಮೊನ್ನ ವಿಧಾನಸಭಾ ಅದಕ್ಕೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಮತ್ತ ಇವ ಬಂದಿದ್ರು CT Ravi ಅವ್ರ ಕೈಯಾಗ ಕೊಟ್ರ MLA ಕೂಡ ಬಂದ್ರು, ತೆಳಗಿಡ ಕೈ ಹಿಡ್ಕೊಂಡು ಹೋಗಿ ಅವ್ರ ಒಯ್ದು ಎಲ್ಲಿ ಹೋಗ್ದಾರ ಕೂನಿಲ್ಲ. ಇಲ್ಲಿ ವಿಜಯಪುರದಾಗ ಇಂಡಿ ಇದ್ದಂದ ಒಟ್ಟು ತಹಸೀಲ್ದಾರ, DC, AC ಎಲ್ಲರಿಗೂ ಒಟ್ಟು ಮಂದಿಗೆ ಹೋಗಿ ಒಂದು 100 ಸಲ ಕೈ ಕಾಲು ಹಿಡಿದಿದ್ದೆವು. ಯಾರಿಗೂ ಕೈ ಜೋಡ್ತೇವೆ. ನೋಡ್ರಪ್ಪ, ಇದೊಂದು ಇಂಥ ಕೆಲಸದ ಗೋರ್ಮೆಂಟ್ ಬಂದದ್ದು ಅರ್ಧ ತಿಂದು ಅರ್ಧಾರೆ ಮಾಡಿ, ಒಂದ್ ಹೋಗಪ್ಲೆ ಬರಪ್ಲೆ ಮಾಡಿ ಅಂತ ಹೇಳಿದೆವು. ಯಾರು ಒಬ್ರು ಇಲ್ಲ. ನೀವು ಅಲ್ಲಿ ಹೋಗಿರಿ ಅವ್ರ ಕೈಲಿ ಮಾಡ್ಕೋರಿ, ಇಲ್ಲಿ ಹೋಗಿರಿ ಇವ್ರ ಕೈಲಿ ಮಾಡ್ಕೋರಿ, ಏನ್ ಮಾಡ್ಕೋತೀರಿ ಮಾಡ್ಕೋರಿ ನೀವು.
ಈಗ ಫ್ಯಾಕ್ಟ್ರಿ ಎಂದ ಚಾಲೂ ಆತಾವ್ರಿ ಫ್ಯಾಕ್ಟ್ರಿ?
ಅಧಿಕಾರಿಗಳು ಮಾತಾಡಕತ್ತಾರ.
ಫ್ಯಾಕ್ಟ್ರಿ ಎಂದ ಚಾಲೂ ಆತಾವ ಈಗ?
ಫ್ಯಾಕ್ಟ್ರಿನ 27ಕ್ಕ, 1ನೇ ತಾರೀಕು ಏನ್ ಚಾಲೂ ಆತಾವ. ಈಗ ಇನ್ನೂ ಆದ್ರೂ ನಾವು ಮೆಡ್ಗಿ ಮ್ಯಾಲ ಹೊರಗೆ ಮತ್ತೊಂದು ಸೀಮಿಗೆ ಹೋಗ್ಬೇಕಾದ್ರ ಮನುಷ್ಯ ಹೋಗ್ಲಾರ್ದಂಗ ಹಾದಿಗಳವ.
ಈಗ ಪಂಚಾಯತಿ ಒಳಗ ಯಾರ್ಯಾರು ಕಾರ್ಯಾಲಯದೊಳಗ ಯಾರ ಕಾರ್ಯಾಲಯ ಬಾಗಲ್ ಹಾಕದ ಮತ್ತು ಇಲ್ಲಿ ಯಾರ್ಯಾರ ಯಾರು ನಿಮ್ಗೆ ಸ್ಪಂದನೆ ಮಾಡಿದ್ರು?
ಖೇಡಗಿ, ಭುಯ್ಯಾರ, ನಾಗರಹೊಳಿ ಪಂಚಾಯತಿ ಒಟ್ಟು ಮಂದಿ ಮೆಂಬರ್ಗಳು ಏಳು ಎಂಟು ಮಂದಿ ಮೆಂಬರ್. ಭುಯ್ಯಾರದಾಗ ಒಂಬತ್ತು ಮಂದಿ ಅರ, ಇಲ್ಲಿ ಖೇಡಗಿ ಒಂಬತ್ತು ಮಂದಿ ಅರ, ನಾಗರಹೊಳಿ ಇಬ್ಬರ. ಇಟ್ಟು ಮಂದಿ ಮೆಂಬರ್ಗಳು ಒಬ್ರು ಒಂದು ಕಿವಿಲಿ ಇಂಥದ್ ಆಯ್ದನ ಏನಾರ ಒಬ್ರು ಕೇಳಲ್ಲ. ಕೇಳಿದ್ರೆ ಒಬ್ರು ನಮ್ಗೆ ಕೂನಿಲ್ಲ, ನಿಮ್ಗೆ ಕೂನಿಲ್ಲ ತರ. PDO ಅಂತೂ ಬಾಗ್ಲ ಹಾಕಿ ನಾವು ಎಂದು ಬರ್ತೇವೆ ಅಂತ ಒಂದು ದಿನ ಬಂದಿಲ್ಲ. ನಮ್ಗೆ ಊರಾಗ ಬಂದು ಕಿಸಿದ್ರೆ ವಾರ್ಡ್ ಸಭೆ ಮಾಡ್ತೀನಿ, ನಿಮ್ಗೆಲ್ಲ ನಾನು ಸಹಕಾರ ಮಾಡ್ತೀನಿ ರೀ, ನಾ ಮಾಡಿಸ್ಕೊಡ್ತೀನಿ ಅಂದವ. ಇನ್ನೂವರೆಗೇನು 1 ರೂಪಾಯಿ ಕೆಲಸ ಮಾಡಿಲ್ಲ, ಒಬ್ರು ಮಾಡಲ್ಲ ಅಧಿಕಾರಿಗಳು.
ಈ 15 ದಿನದ ಹಿಂದ ವಾರ್ಡ್ ಸಭಾ ಮತ್ತು ಗ್ರಾಮ ಸಭಾ PDO ಮಾಡ್ತೀನಿ ಅಂತ ಹೇಳಿದ್ದ.
ಮಾಡ್ತಾ ಹೇಳಿ ಊರಾಗ ಬಂದು ಕಟ್ಟಿ ಮೇಲೆ ಒಟ್ಟು ಮಂದಿ ಒಳಗೆ ಇದು ವಿಶ್ವಾಸ ಕೊಟ್ಟು ನಾಲ್ಕು ರಟ್ಟಿ ಹೇಳ್ತೀನಿ ಅಂತ ಹೇಳಿ ಮಾಜಿ ಚೇರ್ಮನ್ ಬಾಬು ಚಿಕ್ಕಮಗಳೂರ ಅವನಿಗೆ ಫೋನಿಗೆ ಹಚ್ಚಿ ಹೇಳ್ತೀನಿ, ನಾಳೆಗೆ ಎಟ್ಟೊತ್ತಿದ್ರ ನಾ 2 ದಿನದಾಗ ಮಾಡ್ತೀನಿ ಅಂತ ಹೇಳ್ದವ. ಅದೇ ಬಾಬು ಚೇರ್ಮನ್ ಇಲ್ಲೇನ, ಮತ್ತ ಅವ ಎಲ್ಲೇನ PDOನು ತಪಸ್ಸಿಲ್ಲ. ಮತ್ತ ಎಂದೂನು ಜೀವನದಾಗ ನಮ್ಮ ಊರಿಗೂ ಬಂದಿಲ್ಲ. ಅದು ಹ್ಯಾಂಗ ನೋಡಿಲ್ಲ.
ಈಗ ಈ
ಬರ್ತಾನ ನಾವು ಬಾಬು ಚೇರ್ಮನ್ ಮುಂದೆ, ಬಾಬು ಚೇರ್ಮನ್ ಇಲ್ಲೇನ ಮಾತಾಡು.
ಈಗ PDO
ನಾಲ್ಕಕ್ಕೆ ಹೇಳ್ತಾನಿದ್ದ ಅವತ್ತು ನಿಮ್ಗ ಸಭಾ ಮಾಡ್ಬೇಕಾರ.
PDO ಅವ್ರು ಇದರ ಬದ್ದಲ್ಲ ಫೋನ್ ಹಚ್ಚಿದ್ರಿ, ಏನ್ ನಿಮ್ಗೇನ್ ಹೇಳಾರ ಕೇಳಾರ PDO?
PDO phone ಹಚ್ಚಿದ್ರ ಅವನಿಗೆ ಒಟ್ಟ ಹೊಳ್ಳಿ ಫೋನ್ ಎತ್ತಿಲ್ಲತ್ತ ಮಾಜಿ ಚೇರ್ಮನ್ಗ.
ಹಾ ರೀ.
ಮಾಜಿ ಚೇರ್ಮನ್ ಬಂದು ಕೇಳಿದ್ರ ನಾಲ್ಕು ಹಸ್ತ ಅಂದವ. ಇಂದಿನವರೆಗೆ ನಾ ಫೋನ್ ಎತ್ತಿಲ್ಲ, ಫೋನ್ ಬರಲಿ. ಈ ಮಂದಿ ಬಂದಿಲ್ಲಿ ಪಂಚಾಯತಿ ಮುಂದೆ ನಿಂತು ಕೇಳಿದ್ರ ಹೊಯ್ಕೊಂಡ್ರೆ ಯಾರು ದಿಕ್ಕಿಲ್ಲ, ಒಂದ್ ನೀರಿಲ್ಲ, ಒಂದ್ ಏನೂ ಇಲ್ಲ, ಎತ್ಕೊಳ್ಳಿ ಮೇವು ಇಲ್ಲ. ಮುಂದೆ ಹಿಡಿದು ಬಂದು ಕೂತಿದೆ, ಬಾಕಲಾಕತ್ ಬಾಕಲಾಕ್ಯಾರ. ರೈತರ ಪರಿಸ್ಥಿತಿ ಎಲ್ಲಿಗೆ ಹೋಗಿ ಮುಟ್ಟ್ಯದ ಅಂತದ್ ಒಂದ್ ಜರ ಅಂತ ಕಾರಣದಿಂದ ನೀವು ಒಂದ್ ಜರ ತಿಳ್ಕೊಂಡಿದ್ರ ನೋಡಿ ಜಾಗ್ರತ್ರ ರೀ.
ಓಕೆ, ಧನ್ಯವಾದಗಳು.
ನೀವು ಖೇಡಗಿ ಪಂಚಾಯತಿಗೆ ಬಂದಿರುವ ಕಾರಣಗಳು ಹೇಳಬೇಕು.
ನಮಸ್ಕಾರ ಎಲ್ಲ ಸಮಸ್ತ ಖೇಡಗಿ ಪಂಚಾಯತಿ, ಭುಯ್ಯಾರ ಗ್ರಾಮ ಮತ್ತು ನಾಗರಾಳ ಗ್ರಾಮದ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಮೂಲಕ ತಿಳಿಸ್ಪಡಿಸುವುದು ಏನಪ್ಪಾ ಅಂದ್ರ, ಇವತ್ತಿನ ದಿನಮಾನಗಳಲ್ಲಿ ಈ ಖೇಡಗಿ ಪಂಚಾಯತಿ ಅಂತ ಭ್ರಷ್ಟ ಪಂಚಾಯತಿನೇ ನಮ್ಮ ಇಂಡಿ ತಾಲೂಕಿನಾಗ, ಈ ನಮ್ಮ ಕರ್ನಾಟಕ ರಾಜ್ಯದಾಗಿಲ್ಲ ಅಂತ ನನಗೆ ಅನ್ಸ್ಲಕತ್ತದ. ಯಾಕಪ್ಪ ಅಂದ್ರ, ಯಾಕಂದ್ರ ಈ ಪ್ರತಿಯೊಂದು ಪಂಚಾಯತಿಗಳಲ್ಲಿ 50% ಕೆಲಸ ಮಾಡಿ 50% ಆದ್ರ ರೊಕ್ಕ ಎತ್ತ್ಯಾರ. ಆದ್ರೆ ಈ ಖೇಡಗಿ ಪಂಚಾಯತಿ ಒಳಗ ಪೂರಾ 0% ನಾಗ ಕೆಲಸ ಮಾಡ್ಯಾರ. ಕೋಟಿಗಟ್ಲೆ ರೊಕ್ಕ ಇವತ್ತು ಹಗರಣ ಮಾಡ್ಯಾರ. ಈ ಪಂಚಾಯತಿಗೆ ನಾವು ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಒಂದು 10 ಮನವಿ ಕೊಟ್ಟಿದ್ದೆವು, ಆಮೇಲೆ ಇಒ ಕೊಟ್ಟಿದ್ದೆವು, ಸಿಒ ಕೊಟ್ಟಿದ್ದೆವು, ತಹಸೀಲ್ದಾರ್ ಕೊಟ್ಟಿದ್ದೆವು, ಆಮೇಲೆ DC ಅವ್ರಿಗೆ ಕೊಟ್ಟಿದ್ದೆವು. ಇಟ್ಟೆಲ್ಲಾ ಅಧಿಕಾರಿಗಳ ಗಮನಕ್ಕೆ ತಂದ್ರು ಇವತ್ತು ನಮ್ಮ ರೈತನ ಕೂಗಿ ಯಾವ ಮಗನಿಗೂ ಕೇಳಿಸಲಾಗ್ಯದ. ಇವತ್ತು ರೈತ ಉಳಿಬೇಕಾದ್ರ ನಾವು ಪ್ರತಿಯೊಬ್ಬ ರೈತರು ಜಾಗೃತ ಆದಕರೆ ಇವತ್ತು ರೈತಗೆ ಸ್ಪಂದನೆ ಬರ್ತದ. ನಮ್ಮ ಕರ್ನಾಟಕದ, ನಮ್ಮ ದೇಶದೊಳಗ ಸ್ವತಂತ್ರ ಬರೇ ಖಾಲೆ ಬಂದದ, ಆದ್ರೆ ಯಾರಿಗೂ ಸ್ವತಂತ್ರ ಸಿಕ್ಕಿಲ್ಲ. ರಾತ್ರಿ ಬಂದದದು, ಈಗ ಈ ಸದ ಹಗಲತ್ತ ಕಳ್ಳರ ಕೈಯ ಸಿಕ್ಕದ, ಬರೇ ರಾಜಕಾರಣಿಗಳ ಕೈಯ ಸಿಕ್ಕದ. ಯಾವ ರೈತರಿಗೆ ಒಟ್ಟೆ ಯಾವ್ದು ಒಂದು ಸೌಕರ್ಯಗಳು ಸಿಗ್ತಾ ಇಲ್ಲ. ಈ ನಮ್ಮ ಖೇಡಗಿ ಪಂಚಾಯತಿ ಒಂದೇ ವಿಷಯ ಮಾತಾಡ್ಬೇಕಂದ್ರ, ಒಂದು ವರ್ಷಿಗೆ 1 ಕೋಟಿ 40 ಲಕ್ಷ ರೂಪಾಯಿ ಹಗರಣ ಮಾಡ್ಯಾರ. ಅದ್ರಾಗ 20% ಕೆಲಸ ಮಾಡಿಲ್ಲ. ಈ ಭುಯ್ಯಾರ ಗ್ರಾಮದಲ್ಲಿ ನಾಲ್ಕು ರಸ್ತೆಗಳಿಗೆ 3-3 ಲಕ್ಷ ರೂಪಾಯಿ ಅನುದಾನ ಕ್ರಿಯಾ ಯೋಜನೆದೊಳಗದ. ಅಲ್ಲಿ ನೋಡಿದ್ರೆ ಒಂದು ಬುಟ್ಟಿ ಗರ್ಸಿಲ್ಲ. ಪಿಡಿಒಗ ಲೈವ್ ಸಮೇತವಾಗಿ, ಪಿಡಿಒಗ ತಾಲೂಕ್ ಪಂಚಾಯತಿ ಅಧಿಕಾರಿಗೆ ನಾವು GPS ಸಮೇತವಾಗಿ ಒಯ್ದು ಲೆಟರ್ ಮೂಲಕ ಕೊಟ್ರ ಯಾರು ಅದನ್ನು ಕಿವಿಗೆ ಹಾಕುತ್ತಾ ಇಲ್ಲ. ಈ ಭ್ರಷ್ಟ ರಾಜಕಾರಣವನ್ನು ಹೊಡೆದು ಓಡಿಸಬೇಕಾದ್ರೆ ಪ್ರತಿಯೊಬ್ಬ ಗ್ರಾಮದ ಪ್ರತಿಯೊಬ್ಬ ರೈತ ಜಾಗೃತಿ ಆಗಬೇಕು. ಪ್ರತಿಯೊಬ್ಬರಿಗೆ ಹೋರಾಟಕ್ಕ ಮನ್ನಣೆ ಕೊಟ್ಟು ನಮಗೆ ಬೆಂಬಲಿಸಬೇಕು. ಆಮೇಲೆ ಇವಾಗ ಇಲ್ಲಿ ಸ್ಟ್ರೈಕಿಗೆ ಬಂದು ಖೇಡಗಿ ಪಂಚಾಯತಿಗೆ ನಾವು 10:30 ಗಂಟೆಕ ಸುಮಾರು ಒಂದು 200 ಜನ ರೈತರು ಬಂದು ಇಲ್ಲಿ ನಿಂತಿದ್ದೆವು. ಇಲ್ಲಿವರೆಗೆ ಈಗ ಟೈಮ್ 1 ಗಂಟೆ ಆದ್ರೂ ಈ ಪಂಚಾಯತಿ, ಭ್ರಷ್ಟ ಪಂಚಾಯತಿ ಒಳಗ ಒಬ್ಬ ಅಧಿಕಾರಿ ಪಿಡಿಒ ಇಲ್ಲ, ಸೆಕ್ರೆಟರಿ ಇಲ್ಲ, ಮತ್ತ ಅಧ್ಯಕ್ಷ ಇಲ್ಲ. ಈ ಗ್ರಾಮ ಪಂಚಾಯತಿ ಇರ್ತಕ್ಕಂತ ಸದಸ್ಯರು ಒಬ್ರು ಈ ನಮ್ಮ ನೂರಾರು ಮಂದಿ ರೈತರ ಕೂಗು ಒಬ್ಬ ಸದಸ್ಯಗೂ ಕೇಳಲಾಗ್ಯದ. ಅವ್ರು ಯಾರು ಬಂದಿಲ್ಲ. ಇವತ್ತಿನ ದಿನಮಾನದ ಮುಂದಿನ ದಿನಮಾನಗಳಲ್ಲಿ ನೀವು ಪ್ರತಿಯೊಬ್ಬರು ರೈತರು ವಿಚಾರ ಮಾಡ್ಬೇಕಂತ ಪರಿಸ್ಥಿತಿ ಬಂದದ. ರೊಕ್ಕ ಹೋಟ, ಬರೇ ರೊಕ್ಕಿಗಾಗಿ ಹೋಟ ಹಾಕಲಕತ್ತಿದೇವ ಅಂತ ತಿಳ್ಕೊಂಡಾರ ಅವರು. ರೊಕ್ಕ ಕೊಟ್ರೆ ನಿಮ್ ಹೆಂಡ್ರು ಕೊಡ್ತಾರ ಅನ್ನೋ ಮಾತ ಈ ಕೆಲವೊಂದು ಭ್ರಷ್ಟ ಮೆಂಬರ್ಗಳು ಮಾತಾಡ್ತಾರ, ಭ್ರಷ್ಟ ರಾಜಕಾರಣಿಗಳು ಮಾತಾಡ್ತಾರ. ಇಂಥದನ್ನ ನೀವು ಮನದಾಗಿಟ್ಟುಕೊಂಡು ಇವರಿಗೆ ಮೆಟ್ಟಿಲೆ ಹೊಡೆದು ಮುಂದಿನ ದಿನಮಾನಗಳಲ್ಲಿ ಪಾಠ ಕಲಿಸ್ಬೇಕು. ಈ ಭ್ರಷ್ಟ ಅಧಿಕಾರಿಗಳಿಗೆ ಏನ್ ಮಾಡ್ಬೇಕಪ್ಪ ಅಂದ್ರ, ಈ ಜಾಗದ ಮೇಲೆ ಈ ಖೇಡಗಿ ಪಂಚಾಯತಿ ಪಿಡಿಒ ಸಸ್ಪೆಂಡ್ ಆಗ್ಬೇಕು. ಮತ್ತೆ ಈ ಖೇಡಗಿ ಪಂಚಾಯತಿ ಒಳಗ ಭುಯ್ಯಾರ ಗ್ರಾಮದಾಗ ಕೃಷಿ ಹೊಂಡ ಅಂತೇಳಿ ಒಂದು 40 ಲಕ್ಷ ರೂಪಾಯಿ ಕೃಷಿ ಹೊಂಡ ಮತ್ತು ಹೋಳ ಎತ್ತದ ಮಾಡ್ಯಾರ. ಯಾವ ರೈತನ ಹೊಲದಾಗ ಪ್ರಾಮಾಣಿಕವಾಗಿ ಕೆಲಸ ಆಗಿಲ್ಲ. ಬರೇ ಇವತ್ತು ಎಲ್ಲಿ ಏನ್ ಮಾಡ್ತಾರ, 150 ರೂಪಾಯಿ ಕೊಡ್ತಾರ, ಹೆಂಗಸ್ರಿಗೆ ಕಾರ್ನ ಕುಣ್ಸ್ಕೊಂಡ್ ಹೋಗ್ತಾರ, ಕುಣ್ಸ್ಕೊಂಡ್ ಹೋಗಿ ಬಿಲ್ ತೆಗಿತಾರ. ಇಲ್ಲಿ ಮತ್ತ ಪ್ರತಿಯೊಬ್ಬ ರೈತಂದು ಯಾವ್ದು ಜಾಬ್ ಕಾರ್ಡ್ ಮಾಡಂಗಿಲ್ಲ. ಈ ಪಂಚಾಯತಿ ಒಳಗೆ ಇರತಕ್ಕಂತ ಕ್ಲಾರ್ಕ್ಗಳು ಏನ್ ಮಾಡ್ತಾರ, ಜಾಬ್ ಕಾರ್ಡ್ ಮಾಡಿಕೊಡ್ರಿ ಅಂತೇಳಿ ರೈತರು ಬಂದ್ರೆ ಯಾರು ಜಾಬ್ ಕಾರ್ಡ್ ಮಾಡಲ್ಲ. ಆ ಮೆಂಬರ್ಗಳು ಅನುಮತಿ ಬೇಡ್ತಾರ, ಜಾಬ್ ಕಾರ್ಡ್ ಮಾಡ್ಲಿಕ್ ಮೆಂಬರ್ಗಳು ಅನುಮತಿ ಬೇಡ್ತಾರ. ಮತ್ತ ಪ್ರತಿಯೊಂದು ಯಾವುದೇ ಪಂಚಾಯತಿಗೆ ಒಂದು 10 ಬಲ್ಬ್ ಹಾಕದಂದ್ರ 1000 ಬಲ್ಪಿಂದ ಬಿಲ್ ತಗೋತಾರ. ಮತ್ತ 30 30 ಫೂಟ್ ರೋಡ್ ಮಾಡೋದಂದ್ರ 100 ಫೂಟ್ ರೋಡಿಂದ ಬಿಲ್ ತೆಗಿತಾರ. ಇಂತ ಒಂದು ಅನ್ಯಾಯ ಅತ್ಯಾಚಾರ ಈ ಖೇಡಗಿ ಪಂಚಾಯತಿ ಒಳಗ ನಿಲ್ಲಬೇಕು. ಇದಕ್ಕೆ ಪ್ರತಿಯೊಬ್ಬರು ನಿಲ್ಲದೆ ಇರಲಿಲ್ಲ ಅಂದ್ರ ಈ ನಮ್ಮ ಭುಯ್ಯಾರ ನಾಗರಿಕರು ಉಗ್ರವಾದ ಹೋರಾಟ ಮುಂದಿನ ದಿನಗಳಲ್ಲಿನೂ ಮಾಡ್ತೇವು, ಇಲ್ಲಿದಿಂದ ಮಾಡ್ತೇವು. ಈ ಮೂರು ಮೂರು ಗ್ರಾಮದ ಜನರು ಇವತ್ತು ಕೂಡಿದೇವಪ್ಪ ಅಂದ್ರ ಇದು ಇಲ್ಲಿವರೆಗೆ ನಮ್ಮ ನ್ಯಾಯ ಸಿಗುತ್ತನ, ನಾವಿಲ್ಲಿ ಕದಲಂಗಿಲ್ಲ. ಎತ್ತ ಗಾಡಿ ಮನುಷ್ಯರು ಎಲ್ಲರೂ ಬಂದಿದ್ದೆವು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಬಂದು ಇದನ್ನ ನೋಡಿ ಈ ಕಾಮಗಾರಿಗಳನ್ನೆಲ್ಲ ಪರಿಶೋಧನೆ ಮಾಡಿ ನಮಗೆ ನ್ಯಾಯ ಕೊಡಿಸ್ಬೇಕಂತ ಈ ಇದರ ಮೂಲಕ, ಈ ವೇದಿಕೆ ಮೂಲಕ ನಾನು ತಿಳಿಸ್ತೀನಿ. ಇಟ್ಟು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದಗಳು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ನ್ಯಾಯ ಸಿಗುವ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಭ್ರಷ್ಟ ಪಿಡಿಒಗೆ.
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಪಿಡಿಒಗೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ಭ್ರಷ್ಟ ಅಧ್ಯಕ್ಷಗೆ, ಭ್ರಷ್ಟ ಸೆಕ್ರೆಟರಿಗೆ, ಭ್ರಷ್ಟ ಈ ಪಂಚಾಯತಿ ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ ಅನ್ಯಾಯ.
ಅಯ್ಯಯ್ಯೋ ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅಯ್ಯಯ್ಯೋ, ಅಯ್ಯಯ್ಯೋ.